ನಮಸ್ಕಾರ ವೀಕ್ಷಕರೇ, Akarsha Sampada Jyotishya ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ತಾವು ನೀಡ್ತಾ ಇರ್ತಕ್ಕಂತಹ ನಿರಂತರ ಪ್ರೋತ್ಸಾಹ ಮತ್ತು ಬೆಂಬಲ ಹೀಗೆ ಇರಲಿ. ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಫಲದ ಮಾಲಿಕೆಯಲ್ಲಿ ನಾವಿವತ್ತು ಕನ್ಯಾ ರಾಶಿಯ ವರ್ಷ ಫಲದ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳೋಣ. ಪ್ರಿಯಾಂಗು ಕಲಿಕಾಶಾಮಂ ರೂಪೇಣಾಂ ಪ್ರತಿಮಾಂ ಗೃಹಂ ಸೌಮ್ಯ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಕನ್ಯಾ ರಾಶಿಯ ಅಧಿಪತಿ ಬುಧ. ನವಗ್ರಹಗಳಲ್ಲಿ ಬುಧ ರಾಜಕುಮಾರ. ಕನ್ಯಾ ರಾಶಿಯವರು ನೀವು ಅತಿಯಾಗಿರ್ತಕ್ಕಂಥ ಬುದ್ಧಿವಂತರು, ಮಾತಿನಲ್ಲಿ ನಿಪುಣರು, ಕೊಡಲಿಯಿಂದ ಆಗುವ ಕೆಲಸವನ್ನ ಸೂಜಿಯಿಂದ ಮಾಡ್ತಕ್ಕಂಥ ನಿಪುಣರು. ನಿಮಗೆ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ದೊಡ್ಡ ವಿಚಾರವೇ ಅಲ್ಲ. ವ್ಯವಸ್ಥಿತವಾಗಿ ಕೆಲಸಗಳನ್ನ ನೀವು ರೂಪಿಸಿಕೊಂಡು ಬಿಟ್ಟರೆ ನಿಮ್ಮನ್ನ ತಡೆಯುವವರು ಯಾರು ಕೂಡ ಇರುವುದಿಲ್ಲ. ಗುರು ಭಾಗ್ಯದಲ್ಲಿದ್ದಾನೆ. ಹಾಗಾಗಿ ಪೂರ್ವಾರ್ಧದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಪೂರ್ವಾರ್ಧದಲ್ಲಿ ನಿಮಗೆ ಅತಿ ಹೆಚ್ಚು ಲಾಭಗಳನ್ನ ಕೊಡ್ತಾನೆ. ಶಿಕ್ಷಣಕ್ಕಂತೂ ತೊಂದರೆ ಇಲ್ಲ, ಗುರು ಇದ್ದಾನೆ, ಬುಧ ವಾಗ್ಮಿ, ನೀವು ಮಾತಿನಲ್ಲಿ ನಿಪುಣರು, ಹಾಗಾಗಿ ಬಹಳ ಸುಲಭವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡ್ಬಿಡ್ತೀರ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಇದೆ, ಅವಿವಾಹಿತರಿಗೆ ವಿವಾಹ ಯೋಗ ಕೂಡ ಇದೆ. ಶುಕ್ರ ಕೂಡ ಸಪ್ತಮಕ್ಕೆ ಕಳತ್ರ ಸ್ಥಾನಕ್ಕೆ ಬಂದು ಬಿಡ್ತಾನೆ, ನಿಮ್ಮನ್ನ ಹಿಡಿಯೋರ ಇಲ್ಲ. ಗುರು ಲಾಭದಲ್ಲಿದ್ದಾನೆ, ಶುಕ್ರ ನಿಮಗೆ ಕಳತ್ರ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ನಿಮ್ಮನ್ನ ಎರಡು ಸಾವಿರದ ಇಪ್ಪತ್ತೈದರ ಪೂರ್ವಾರ್ಧದಲ್ಲಿ ಪ್ರಾಯಶಃ ಹಿಡಿಯೋರು ಯಾರೂ ಇಲ್ಲ ಅಂದ್ರೆ ತಪ್ಪಾಗೋಲ್ಲ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭದಿಂದ ಬಹಳ ಉತ್ತಮವಾಗಿರ್ತಕ್ಕಂಥ, ಜನವರಿಯಿಂದಲೇ ನೀವು ಉತ್ತಮವಾಗಿರ್ತಕ್ಕಂಥ ವಿಶೇಷ ಫಲಗಳನ್ನ ಸಹಜವಾಗಿ ಪಡ್ಕೋತಾ ಹೋಗ್ತೀರಾ. ಮೇ ನಂತರ ಕಾರ್ಯಕ್ಷೇತ್ರದಲ್ಲಿ ಟೆನ್ಷನ್ ಶುರು ಆಗುತ್ತೆ. ಉದ್ಯೋಗ ಸ್ಥಾನದಲ್ಲಿದ್ದೀರಿ, ಉದ್ಯೋಗ ಭಾವದಲ್ಲಿ ನಿಮಗೆ ಬಹಳಷ್ಟು ಟೆನ್ಷನ್ ಶುರು ಆಗುತ್ತೆ. ಈ ಟೆನ್ಷನ್ ಆದರೂ ಕೂಡ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಉಂಟಾಗೋದಿಲ್ಲ. ಅನಿರೀಕ್ಷಿತವಾಗಿರ್ತಕ್ಕಂತಹ ಶುಭ ಕಾರ್ಯಗಳು ಮನೆಯಲ್ಲಿ ನಡೆದು ಬರುತ್ತೆ, ಕುಟುಂಬದಲ್ಲಿ ನಡೆದು ಬರುತ್ತೆ. ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಅಂತಹ ಶುಭ ಕಾರ್ಯಗಳನ್ನ ನೀವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾಡ್ತೀರಾ.
ಯಾರೊಂದಿಗೂ ಕೂಡ ಯಾವ ವಿಚಾರವನ್ನು ಕೂಡ ಲೀಕ್ ಮಾಡಬೇಡ್ರಿ. ಗುಪ್ತವಾಗಿ ಗೌಪ್ಯವಾಗಿ ನಿಮ್ಮ ವಿಚಾರಗಳನ್ನ ಇಟ್ಕೊಳ್ಳಿ. ಯಾಕೆಂತಂದ್ರೆ ಇಲ್ಲಿ ನಿಮಗೆ ಮಾಡದ ತಪ್ಪಿಗೆ ಅಪವಾದಗಳು ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಕನ್ಯಾ ರಾಶಿಯವರು ಹೇಗಿರ್ಬೇಕಪ್ಪ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ, ತಿಪ್ಪೆಗೆ ಹಾಕಿದ್ರು ಕೂಡ ಲೆಕ್ಕ ಮಾಡಿ ಹಾಕು ಅನ್ನೋ ಸ್ಥಿತಿಯಲ್ಲಿ ಇರ್ಬೇಕು. ಅತಿಯಾಗಿ ಯಾರಿಗೋ ಸಹಾಯ ಮಾಡಿದೆ, ಯಾರಿಗೋ ಜಾಮೀನ್ ಕೊಟ್ಟೆ, ಯಾವ್ದಕ್ಕೋ ಸೈನ್ ಮಾಡ್ಬಿಟ್ಟೆ, ಏನೋ ದಾನ ಕೇಳಿದ್ರು ಎರಡು ರೂಪಾಯಿ ಕೇಳಿದ್ರು ಹತ್ತು ರೂಪಾಯಿ ಕೊಟ್ಟೆ ಅನ್ನುವ ರೀತಿಯಲ್ಲಿ ನೀವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇರಬಾರ್ದು. ಅಪಾತ್ರರಿಗೆ ದಾನವನ್ನ ಮಾಡಬೇಡಿ. ನೀವು ಮಾಡಿರ್ತಕ್ಕಂಥ ದಾನ ನೂರಕ್ಕೆ ಒಂದು ಎಂಬತ್ತು ಪರ್ಸೆಂಟ್ ಆದ್ರೂ ಉಪಯೋಗ ಆಗ್ಬೇಕು, ಅಂಥವರಿಗೆ ನೀವು ದಾನವನ್ನ ಮಾಡಬೇಕು. ಕನ್ಯಾ ರಾಶಿಯವರಿಗೆ ಭಾಗ್ಯದ ಬಾಗಿಲು ತೆರೆದಿದೆ ಅಂತಾನೆ ಹೇಳ್ಬೋದು ನಾವು. ಯಾಕೆ ಅಂತಂದ್ರೆ ಗಜಕೇಸರಿ ಯೋಗಪ್ಪ ನಿಮ್ದು, ಗಜಕೇಸರಿ ಯೋಗ ಈ ಸಲ. ಹಾಗಾಗಿ ಬಹಳ ಉತ್ತಮವಾಗಿರ್ತಕ್ಕಂಥ ಸಮಯ ಎರಡ್ ಎರಡ್ ಸಾವಿರದ ಇಪ್ಪತ್ತೈದರ ಪೂರ್ವಾರ್ಧದಲ್ಲಿ ನಾವು ಕಾಣ್ತೀವಿ. ಇಲ್ಲಿ ಇನ್ನೊಂದು ಅಂಶವನ್ನ ನೀವೇನ್ ಗಮನಿಸ್ಬೇಕು ಅಂತಂದ್ರೆ, ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚಿಗೆ ಗಮನವನ್ನೇ ಹರಿಸಬೇಕಾಗತ್ತೆ ನೀವು. ಶನಿ ನಿಮ್ಗೆ ಅಷ್ಟೊಂದು ಶುಭ ಸ್ಥಾನದಲ್ಲಿ ಅಷ್ಟೊಂದು ಶುಭ ವಿಚಾರಗಳನ್ನ ಕೊಡೋದಿಲ್ಲ. ಹಾಗಾಗಿ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ನೀವು ಅತಿ ಹೆಚ್ಚು ಗಮನವನ್ನ ಹರಿಸಬೇಕಾಗತ್ತೆ. ಪರಿಹಾರಾರ್ಥವಾಗಿ ನಾವೇನ್ ಮಾಡ್ಕೋಬೇಕು? ಕನ್ಯಾ ರಾಶಿಯವರು ಗೋವನ್ನ ದಾನ ಕೊಡಬೇಕು. ಈಗೆಲ್ಲ ಗೋ ದಾನ ಕೊಡಕ್ಕಾಗಲ್ಲ, ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಗೋವಿನ ಸ್ವರೂಪದ ಒಂದು ಸಣ್ಣ ವಿಗ್ರಹವನ್ನ ನೀವು ದಾನವಾಗಿ ಕೊಡ್ಬೋದು. ಅದು ಆಗಲ್ಲ ಅಂತಂದ್ರೆ ಗೋವಿಗೆ ಅಕ್ಕಿ ಮತ್ತು ಬೆಲ್ಲವನ್ನ ದಾನವಾಗಿ ಕೊಡ್ಬೋದು. ವಿಶೇಷ ಪರಿಹಾರ ಏನ್ ಮಾಡ್ಕೋಬೇಕು ನೀವು? ಶನಿ ನಿಮಗೆ ಉತ್ತಮ ಜಾಗದಲ್ಲಿ ಇಲ್ಲ ಅಂತಂತಂದ್ರೆ, ಶನಿಯಿಂದ ನೀವು ಸುಖವನ್ನ ಪಡೆಯೋದಿಲ್ಲ ಈಗ ಅಂತಂದ್ರೆ, ಅದಕ್ಕೆ ಪರಿಹಾರಾರ್ಥವಾಗಿ ನೀವು ಹನುಮಾನ್ ಚಾಲೀಸ್ ಪಠಣ ಮಾಡಿ, ಬಜರಂಗಿ ಬಾಣ್ ಪಠಣವನ್ನು ಮಾಡಿ. ಇವೆಲ್ಲದರ ಜೊತೆಗೆ ಅತಿ ಹೆಚ್ಚಿನ ಪ್ರಯೋಜನವನ್ನು ಪಡೆಯಬೇಕು ನೀವು ಅಂತಂದ್ರೆ ವಿಷ್ಣು ಸಹಸ್ರನಾಮದ ಪಠಣವನ್ನು ಮಾಡೋದು ಕನ್ಯಾ ರಾಶಿಯವರಿಗೆ ಬಹಳ ಸೂಕ್ತ, ಬಹಳ ಮುಖ್ಯ ಕೂಡ ಹೌದು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷ ಲಾಭ ಏನದು ಅಂತಂದ್ರೆ, ವಿದೇಶಿ ಶಿಕ್ಷಣ ಯೋಗ. ವಿದೇಶದಲ್ಲಿ ನಾನು ಎಂ ಬಿ ಎ ಮಾಡಬೇಕು, ಮೆಡಿಕಲ್ಗೆ ಹೋಗ್ಬೇಕು, ಇಂಜಿನಿಯರಿಂಗ್ ಮಾಡಬೇಕು, ಎಂ ಸಿ ಎ ಮಾಡಬೇಕು, ಈ ರೀತಿ ವಿದೇಶದಲ್ಲಿ ಶಿಕ್ಷಣ ಮಾಡಬೇಕು ಅಂತ ಅಂದುಕೊಂಡಂತ ವಿದ್ಯಾರ್ಥಿಗಳಿಗೆ ಉನ್ನತ ಹಾಗೂ ವಿದೇಶಿ ಶಿಕ್ಷಣಕ್ಕೆ ಬಹಳ ದೊಡ್ಡ ಯೋಗವನ್ನು ನಾವಿಲ್ಲಿ ಗಮನಿಸಬಹುದು. ಜೊತೆಗೆ ಯಾವ ವ್ಯಕ್ತಿಗಳು ನೀವು ಉದ್ಯೋಗ ಕ್ಷೇತ್ರದಲ್ಲಿ ಅತಿಯಾಗಿರ್ತಕ್ಕಂತಹ ದುಡಿಮೆ, ಅತಿಯಾಗಿರ್ತಕ್ಕಂತಹ ಪ್ರಾಂಪ್ಟ್ನೆಸ್ ಇಂದ ಕೆಲಸ ಮಾಡಿದ್ರೆ ನಿಮ್ಮಗಳಿಗೆ ಈಗ ಇನ್ನಷ್ಟು ಹೆಚ್ಚಿನ ಬೆಲೆ, ಹೆಚ್ಚಿನ ರೀತಿಯಾಗಿರ್ತಕ್ಕಂತಹ ಬಡ್ತಿ ಅಥವಾ ಹೆಚ್ಚಿನ ರೀತಿಯಲ್ಲಿ ಇರ್ತಕ್ಕಂತಹ ಜವಾಬ್ದಾರಿಗಳು ಕೂಡ ಈಗ ಬಂದ್ಬಿಡುತ್ತೆ. ಇವೆಲ್ಲವನ್ನ ಗಮನ ಇಟ್ಕೊಂಡು ಎರಡ್ ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರು ರಾಜಯೋಗದ ಸದುಪಯೋಗವನ್ನು ಕೂಡ ಪಡ್ಕೋಬೇಕು. ಹಾಗಾಗಿ ನೀವು ಧ್ಯಾನ, ಪ್ರಾಣಾಯಾಮ, ವಿಶೇಷವಾಗಿರ್ತಕ್ಕಂತಹ ಪುರಾಣಗಳ ಶ್ರವಣ, ಪುರಾಣಗಳ ಮನನ ಮಾಡ್ತಕ್ಕಂಥದ್ದು, ದಿನಕ್ಕೆ ಒಂದು ಹತ್ತು ನಿಮಿಷ ಆರಾಮಾಗಿ ಕುತ್ಕೊಂಡು ಧ್ಯಾನ ಮಾಡಿದೆ ಅಥವಾ ಒಂದು ಹತ್ತು ನಿಮಿಷ ಕುತ್ಕೊಂಡು ಪ್ರಾಣಾಯಾಮ ಮಾಡಿದೆ, ಈ ರೀತಿಯಾಗಿ ನಿಮ್ಮ ಮೈಂಡ್ ಅನ್ನ ಸೆಟ್ ಮಾಡ್ಕೊಳ್ಳೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಅತಿ ಹೆಚ್ಚು ಫಲಗಳನ್ನ ಕೊಡುವಂತಹ ವರ್ಷ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಈ ಎಲ್ಲ ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಯಾರ್ಯಾರು ಪ್ರಥಮ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ದೀರಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ರೀತಿ ನಿಮ್ಮ ಬೆಂಬಲವನ್ನ ನಮಗೆ ಕೊಡಿ.